ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಹೇಮಾ ಡಿ ಅವರು. MBBSನ ಕಿಮ್ಸಿಂದ ಮಾಡಿ ಮುಂದೆ ಫೆಲೋಶಿಪ್ನ ಪೆರಿನೇಟಲ್ ಮೆಡಿಸಿನ್ನಲ್ಲಿ ಸೆಂಟ್ ಜಾನ್ಸಿಂದ ಮಾಡಿದ್ದಾರೆ. ಅವರು ಸ್ಪೆಷಲಿ NICUನಲ್ಲಿ ಪುಟ್ಟ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ಪರಿಣಿತಿ ಪಡೆದಿದ್ದಾರೆ. ಈಗ ಅವರು ಚಿನ್ಮಯ ಮಿಷನ್ ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಸೇವೆ ಅಗಾಧವಾದಂಥದ್ದು. ಯಾಕಂದ್ರೆ ಬಾಯಿ ಇಲ್ದಿರೋ ಮಕ್ಕಳು, ಪುಟ್ಟ ಮಕ್ಕಳು, ಅಳೋಕ್ಕೂ ಶಕ್ತಿ ಇಲ್ಲದಂಥ ಮಕ್ಕಳಿಗೆ ಅವ್ರು ನೋಡ್ಕೊಳ್ತಾ ಇದ್ದಾರೆ. ನಮಸ್ಕಾರ ಹೇಮಾ ಅವರೇ.
ನಮಸ್ತೆ ಮೇಡಮ್.
ಯಾ.
ಹೇಗಿದ್ದೀರಾ ಮೇಡಮ್?
ನಾನ್ ಚೆನ್ನಾಗಿದ್ದೀನಿ. ಅಲ್ಲ, ನೀವು, ನಾನು ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟು, ನೀವು ಮಕ್ಕಳು ಅಂದ್ರೆ ಮಕ್ಕಳಂದ್ರೆ ನಮ್ಮಿಬ್ಬರಿಗೂ ಪ್ರಾಣ. ಆದ್ರೆ ಈ ಪೆರಿನೇಟಲ್ ಮೆಡಿಸಿನ್ ಅಂದ್ರೆ ಏನು ಅಂತ ದಯವಿಟ್ಟು ತಿಳಿಸ್ಕೊಡಿ ನಮ್ಗೆ.
ಮ್ಯಾಮ್, ಪೆರಿನೇಟಲ್ ಮೆಡಿಸನ್ ಅಂದ್ರೆ ನಮ್ದು roll from the birth start ಆಗುತ್ತೆ. ಸೊ ಡೆಲಿವರಿ ರೂಮ್ ಇಂದ ಸ್ಟಾರ್ಟ್ ಆಗಿ ಮಕ್ಕಳು ಮನೆಗೆ ಸೇಫ್ ಆಗಿ ಡಿಸ್ಚಾರ್ಜ್ ಆಗೋವರೆಗೂ ನಮ್ ರೋಲ್ ಇರುತ್ತೆ. ಸೊ ಬರೀ ಟರ್ಮ್ ಬೇಬೀಸ್ ಅಲ್ಲದೆ ಪ್ರೀ ಟರ್ಮ್, ಅದ್ ಎಷ್ಟು pre term, like AAP guidelines ಪ್ರಕಾರ ಮೋರ್ ದೆನ್ 24 ವೀಕ್ಸ್ ಇಂದ ನಾವು ರಿಸಸಿಟೇಷನ್ ಮಾಡಬೇಕು. ಸೊ ಮೋರ್ ದೆನ್ 24 ವೀಕ್ಸ್ ಇಂದ we give our 100% till the term gestation babies ವರ್ಗು. ಸೊ ಬರೀ ಪ್ರೀ ಟರ್ಮ್ ಅಲ್ಲದೆ ಟರ್ಮ್ ಬೇಬೀಸ್ ಅಲ್ಲೂ we expect some issues during the time of delivery.
ಹೌದು ಹೌದು
ಅವ್ರಿಗೂ NICU requirement ಕೆಲವೊಮ್ಮೆ ಬೇಕಾಗುತ್ತೆ. So we come across their role. And one more thing, madam, ನಾನು ಚಿನ್ಮಯ ಮಿಷನ್ ಅಲ್ಲಿ 3 ಇಯರ್ಸ್ ಇದ್ದೆ, ಹೌದು. ಇವಾಗ ಕರೆಂಟ್ಲಿ ನೇಟಸ್ ವುಮನ್ ಅಂಡ್ ಚೈಲ್ಡ್ ಅಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ. ಈಗ ಈ ಮಕ್ಕಳು ಹುಟ್ತಾರಲ್ಲ, ಎಂಥ ಮಕ್ಕಳಿಗೆ NICU treatment ಕೊಡ್ಬೇಕಾಗತ್ತೆ? ಕಾರಣ ಏನು NICU ಟ್ರೀಟ್ಮೆಂಟ್ಗೆ? ಈ NICU ಅಂದ್ರೆ ಏನು ಅಂತ ಜನರಿಗೆ ಹೇಳ್ಕೊಡಿ.
ಹಾ, ಖಂಡಿತವಾಗ್ಲು. ಸೊ NICU ಅಂದ್ರೆ neonatal intensive care unit. So neonates ಅಂದ್ರೆ from whatever the gestation till 28 days of life ವರ್ಗೂ ಬರುತ್ತೆ.
ಹ್ಮ್ ಹ್ಮ್
ಸೊ ಪ್ರೀಟರ್ಮ್ ಮಕ್ಕಳಲ್ಲಿ ಕೆಲವೊಮ್ಮೆ ಲಂಗ್ಸ್ ಮೆಚುರಿಟಿ ಆಗಿರಲ್ಲ. ಸೊ ಆ ತರ ಉಸಿರಾಟಕ್ಕೆ ತೊಂದರೆ ಇರುತ್ತೆ.
ಆಗಿರಲ್ಲ.
ಆ ಮಕ್ಕಳಿಗೆ ಸಿಪ್ಯಾಪ್ ಅಥವಾ ವೆಂಟಿಲೇಟರ್ ಅಗತ್ಯ ಬರುತ್ತೆ. ಆ ಮಕ್ಕಳು ಡೆಫಿನೆಟ್ಲಿ NICUಗೆ ಬೇಕಾಗ್ತಾರೆ. ಇಲ್ಲ ಕೆಲವೊಮ್ಮೆ like 32 to 34 weeks ಮಕ್ಕಳು, ಸೊ ಅವು ಪ್ರೀಟರ್ಮ್, ಅವು ಫೀಡಿಂಗ್ ತಗೊಳಕ್ಕಾಗಲ್ಲ, ಬಟ್ ಏನು ರೆಸ್ಪಿರೇಟರಿ ಇಶ್ಯೂಸ್ ಇರಲ್ಲ, ಆ ಮಕ್ಳು ಕೂಡ ಬರ್ತಾರೆ. ಇಲ್ಲ ಕೆಲವೊಮ್ಮೆ pediatric surgical cases, so anus hole develop ಆಗಿರಲ್ಲ, ಕಂಜನೈಟಲ್ ಡಯಾಫ್ರಾಮ್ಯಾಟಿಕ್ ಹರ್ನಿಯಾ ಅಂತೀವಿ, ಇವೆಲ್ಲ ಟರ್ಮ್ ಬೇಬೀಸ್.
ಅನ್ಪರ್ಫರೇಟೆಡ್ ಆಗಿರುತ್ತೆ, ಕಕ್ಕಸ್ ಹೋಗಕ್ಕೆ ಜಾಗನೇ ಇರೋದಿಲ್ಲ, ಈಸೋಫೇಗಸ್ ಪ್ರಾಬ್ಲಮ್ ಇರುತ್ತೆ, ಡಯಾಫ್ರಾಮ್ ಪ್ರಾಬ್ಲಮ್ ಇರುತ್ತೆ, ಇಂಟೆಸ್ಟೈನ್ ಎಲ್ಲ ಲಂಗ್ಸ್ ಅಲ್ಲಿ ಬಂದ್ಬಿಟ್ಟಿರತ್ತೆ.
ಲಂಗ್ಸ್ ಅಲ್ಲಿ ಬಂದಿರುತ್ತೆ. ಆಮೇಲೆ ಹುಟ್ಟಿದ ತಕ್ಷಣ ಅಳಲ್ಲ ಮಕ್ಳು, ಮೋಷನ್ ಮಾಡ್ಕೊಂಡ್ಬಿಟ್ಟಿರುತ್ತೆ ಹೊಟ್ಟೆ ಒಳಗಡೆ. ಸೊ ಅದನ್ನ
ಆಸ್ಪಿರೇಟ್ ಅದನ್ನ ತಗೊಂಡ್ಬಿಟ್ರತ್ತೆ, ಹೌದು.
ಹೌದು. ಹೌದು. ಸೊ ಆ ಮಕ್ಳು ಮತ್ತೆ ಅದರಿಂದ ಲಂಗ್ಸ್ ಅಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ, PPHN ಅಂತ ಹೇಳ್ತೀವಿ. ಆ ಮಕ್ಳು ಕೂಡ ಅವೆಲ್ಲ ಅನ್ಎಕ್ಸ್ಪೆಕ್ಟೆಡ್ NICU admissions ಆಗ್ತವೆ. ಪೇರೆಂಟ್ಸ್ ಪಾಪ ಕಷ್ಟ ಪಡ್ತಾರೆ ಅದ್ ಅರ್ಥ ಮಾಡ್ಕೊಳಕ್ಕೆ, ಯಾಕಂದ್ರೆ ಮೆಂಟಲಿ ಪ್ರಿಪೇರ್.
ಹೌದು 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 ಹೌದು. ಅಂದ್ರೆ ಅವರು ಸಂತೋಷದಲ್ಲಿರ್ತಾರೆ, ಮಗು ಹುಟ್ಟಿದೆ, ಮಗು ಹುಟ್ಟಿತು ಅಂತ ಸಂತೋಷದಲ್ಲಿರ್ತಾರೆ. ಆ ಮಗುಗಿರೋ ತೊಂದ್ರೆ ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ನೀವು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಕೂಡ ಇರೋದಿಲ್ಲ. ಆ ಮಕ್ಕಳು ಟೆಂಪರೇಚರ್ ಮ್ಯಾನೇಜ್ ಮಾಡೋದು ಕಷ್ಟ ಆಗತ್ತಲ್ವಾ? ಅದು ಹೇಗೆ ಮ್ಯಾನೇಜ್ ಮಾಡ್ತೀರಿ ನೀವು ಅವಾಗ?
ಸೊ ನಮ್ದು ಟೆಂಪರೇಚರ್ ಕೆಲಸ ಡೆಲಿವರಿ ರೂಮ್ ಟೆಂಪರೇಚರ್ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಸೊ ಡೆಲಿವರಿ ರೂಮ್ ಅಲ್ಲಿ ಸುಮಾರು 25 ಡಿಗ್ರೀಸ್ ನಾವು ಸೆಟ್ಟಿಂಗ್ ಇಟ್ಕೊಳ್ತೀವಿ. ಮತ್ತೆ ಮಕ್ಳನ್ನ ನಾವು ವಾರ್ಮರ್ ಅಲ್ಲಿ, ಆಲ್ರೆಡಿ ಪ್ರೀ ವಾರ್ಮ್ ವಾರ್ಮರ್ ಅಲ್ಲಿ ಇದ್ ಮಾಡ್ತೀವಿ. ಬಟ್ ಅದು extreme preterm, like less than 28 weeks ಇದ್ರೆ, ಲೈಕ್ ಅದಕ್ಕಿಂತ ಮೋರ್ ಗೆಸ್ಟೇಷನ್ ಮಕ್ಳಿದ್ರೆ, ನಾರ್ಮಲ್ ಡೆಲಿವರಿ ಆದ್ರೆ, ಆ ಮಕ್ಳಿಗೆ ಏನು ಅಷ್ಟಾಗಿ ಹುಟ್ಟಿದ ತಕ್ಷಣ ಅತ್ರೆ, ಸೊ ಹಾರ್ಟ್ ರೇಟ್, ಬ್ರೀದಿಂಗ್ ಎಲ್ಲ ಚೆನ್ನಾಗಿದ್ರೆ ನಾವು ಡೈರೆಕ್ಟ್ ಆಗಿ ತಾಯಿ ಎದೆ ಮೇಲೆ ಹಾಕ್ಬಿಡ್ತೀವಿ. ಆ ಆಮ್ನಿಯೋಟಿಕ್ ಫ್ಲೂಯಿಡ್ ಸುತ್ತ ಇರುತ್ತಲ್ಲ, ಅದು ಆ ವಾರ್ಮ್ ಹಂಗೆ ಇದ್ ಮಾಡುತ್ತೆ. ಮತ್ತೆ ಒಂದು ಕ್ಲಿಂಗ್ ರ್ಯಾಪ್ ಅಂತ ಕಾಮನ್ ಆಗಿ ಬೇಬೀಸ್ ನ ಇಮಿಡಿಯೇಟ್ ಆಗಿ ಕವರ್ ಮಾಡಿ ಮದರ್ಗೆ ಹಾಕೊಳ್ತೀವಿ, ಇಲ್ಲ ಅದರಿಂದ ಕವರ್ ಮಾಡ್ತೀವಿ ಎವಾಪರೇಟಿವ್ ಲಾಸ್ ಪ್ರಿವೆಂಟ್ ಮಾಡಕ್ಕೆ ಪ್ರೀ ಟರ್ಮ್ ಮಕ್ಕಳಲ್ಲಿ. ಟರ್ಮ್ ಬೇಬೀಸ್ ಅಲ್ಲಿ ಡೈರೆಕ್ಟ್ ಮದರ್ ಚೆಸ್ಟ್ ಮೇಲೆ ಹಾಕ್ತಿವಿ ಸ್ವಲ್ಪ ಹೊತ್ತು, ಹಂಗೆ ಬೇಬಿ ಕ್ರಾಲ್ ಮಾಡಿ ಬ್ರೆಸ್ಟ್ ಫೀಡಿಂಗ್ ಕೂಡ ಟರ್ಮ್ ಬೇಬೀಸ್ ಹಂಗೆ ಇನಿಶಿಯೇಟ್ ಮಾಡ್ಬಿಡ್ತೀವಿ. ಸೊ ಸ್ಕಿನ್ ಕಾಂಟ್ಯಾಕ್ಟ್ ಇಂದಾನೆ ಟೆಂಪರೇಚರ್ ಮೇಂಟೈನ್ ಆಗುತ್ತೆ.
ಓಕೆ, ಅಂದ್ರೆ ತಾಯಿಯ ಟೆಂಪರೇಚರು ಮಗುಗ್ ಬರುತ್ತೆ, ತಾಯಿ ಬೆಚ್ಚಗಿದ್ದಾಗೆ ಮಗುನು ಬೆಚ್ಚಗಾಗ್ತಾ ಹೋಗುತ್ತೆ ಅಂತ. ಆಮೇಲೆ ತಾಯಿ ಜೊತೆಗೆ ಅದು ಇರೋದ್ರಿಂದ ಅದಕ್ಕೂ ಒಂದು ಕಂಫರ್ಟ್, ಅಂದ್ರೆ ಸೆಕ್ಯೂರ್ ಆಗಿದ್ದೀನಿ ಅನ್ನೋ ಭಯ ಇಲ್ದೇನೆ ಆ ಮಗು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಏನಂತ ಕರಿತೀರಿ ನೀವು?
ಈ ಟೆಂಪರೇಚರ್ ಕಂಟ್ರೋಲ್ ಮನೆಗೆ ಡಿಸ್ಚಾರ್ಜ್ ಆದ್ಮೇಲೆ ನಮ್ಗೆ ಚಾಲೆಂಜಸ್ ಮೇಡಮ್. ಇಲ್ಲಿ NICU ಅಲ್ಲಿ ನಮ್ಗೆ ವಾರ್ಮರ್ಸ್ ಗಳಿರುತ್ತೆ, ನರ್ಸಸ್ ಇರ್ತಾರೆ, ನಾವು ಟೆಂಪರೇಚರ್ ಪ್ರೋಬ್ ಹಾಕಿರ್ತೀವಿ, ಕಂಟಿನ್ಯೂಸ್ ಆಗಿ ಡಿಸ್ಪ್ಲೇ ಆಗ್ತಾರೆ. ನಾವು ಮನೆಗೆ ಟೆಂಪರೇಚರ್ ಡಿಸ್ಚಾರ್ಜ್ ಮಾಡ್ತೀವಲ್ಲ ಈ ಪ್ರೀ ಟರ್ಮ್ ಮಕ್ಳು ಅಥವಾ ಟರ್ಮ್, ಯಾಕಂದ್ರೆ ಅವಕ್ಕೆ ಬ್ರೌನ್ ಫ್ಯಾಟ್ಸ್ ಇರಲ್ಲ. ಬ್ರೌನ್ ಫ್ಯಾಟ್ is needed ನಮ್ ಟೆಂಪರೇಚರ್ ಮೇಂಟೈನ್. ಅಂಡ್ ಹೆಡ್ ಇಂದ, head is a larger surface area, main ಆಗಿ ಹೀಟ್ ಲಾಸ್ ಜಾಸ್ತಿ ಹೆಡ್ ಏರಿಯಾ ಇಂದ ನಮ್ಗೆ ಜಾಸ್ತಿ ಇದಾಗುತ್ತೆ. ಸೊ ಅದಕ್ಕೆ ನಾವ್ ಏನ್ ಅಡ್ವೈಸ್ ಮಾಡ್ತೀವಿ ಅಂದ್ರೆ, ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಆದಷ್ಟು ಕ್ಯಾಂಗ್ರೂ ಮದರ್ ಕೇರ್ ಅಲ್ಲಿ ಇಡಕ್ಕೆ ಪ್ರೀ ಟರ್ಮ್ ಬೇಬೀಸ್, ಅದು ಟೆಂಪರೇಚರ್ ಮೇಂಟೈನ್ ಆಗುತ್ತೆ. ಟರ್ಮ್ ಬೇಬೀಸ್ಗೆ ನಾವು ಒಂದು ಫುಲ್ ಸ್ಲೀವ್ಸ್ ಬಟ್ಟೆ, ಕ್ಯಾಪ್ಸು, ಗ್ಲೌಸು ಮತ್ತೆ one extra layer of clothing.
ಬಹುಶಃ ನನ್ಗನ್ಸುತ್ತೆ ಹಳೆ ಕಾಲದಲ್ಲಿ ತಲೆನ ಪೂರ್ತಿ ಬೆಚ್ಚಗೆ ಕಟ್ಬಿಡೋರು, ಕುಂಚಿಗೆ ಅಂತ, ಕುಲಾಯಿ ಅಂತ ಕಟ್ಬಿಡೋರು. ಬಹುಶಃ ಇದಕ್ಕೆ ಅನ್ಸುತ್ತೆ, ಅಂದ್ರೆ ಟೆಂಪರೇಚರ್ ಹೊಟ್ಟೋಗಿ ಆ ತಂಪಾಗ್ಬಾರ್ದು ಅಂತ ಕಟ್ತಾ ಇದ್ರು ಅಂತಲ್ವಾ? ಅದು ಬಣ್ಣ ಬಣ್ಣದ್ ಮಾಡ್ಬಿಟ್ಟು ಮಕ್ಕಳಿಗೆ ಆ ತುರಾಯಿ ಗಿರಾಯಿ ಮಾಡಿ ಹಾಕೋರು, ಈ ಕುಂಚಿಗೆ ಕುಲಾಯಿ ಅಂತಂದು.
ಸೊ ಆ cap, gloves, socks, full sleeve ಮಕ್ಳಿಗೆ ಬಟ್ಟೆ ಅಂಡ್ ಒಂದ್ ಲೇಯರ್. ಕೆಲವ್ರು ಏನ್ ಮಾಡ್ತಾರೆ, ಈ ಇನ್ನ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಬರೀ ಈ ವ್ರಾಪ್ಸ್ ಅಲ್ಲಿ ಸುತ್ತಿರ್ತಾರೆ. ಅದು ಕೂಡ ಹೈಪೋಥರ್ಮಿಯಾ, ಅಂದ್ರೆ ಟೆಂಪರೇಚರ್ ಕಮ್ಮಿ. ಮಕ್ಳಿಗೆ ಒಂದ್ ಲೇಯರ್ ಕ್ಲಾದಿಂಗ್ ಬೇಕು, ಅದ್ರ ಮೇಲ್ಗಡೆ ಇನ್ನೊಂದ್ ಲೇಯರ್ ವ್ರಾಪಿಂಗ್ ಬೇಕು.
ಒಂದು ಜಬ್ಲಾನೋ ಒಂದ್ ಇದನ್ನೋ ಬೆತ್ತಗಿರುವಂತ ಈ ಕಾಟನ್ದು ಹತ್ತಿಯಲ್ಲಿದ್ದು ಬಟ್ಟೆ ಹಾಕ್ಬಿಟ್ಟು ತಾಯಿ ಮೇಲೆ ಇದ್ ಮಾಡೋದು. ಅಂದ್ರೆ ಈ ಕ್ಯಾಂಗ್ರೂ ಅಂತಂದ್ರೆ ಈ ಇದರಲ್ಲಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ನಲ್ಲಿ ಕ್ಯಾಂಗ್ರೂ ಅಂತ ಆನಿಮಲ್ ಇರುತ್ತೆ. ಅದು ಹೊಟ್ಟೆಯಲ್ಲಿ ತನ್ನ ಮಗುನ ಇಟ್ಕೊಂಡ ಹಾಗೆ ಅಂತ ಅದರಿಂದ ಹೆಸರು ಬಂತ?
ಹಾ, ಅದು ಕ್ಯಾಂಗ್ರೂ ಮದರ್ ಕೇರ್ ಬಂದು ಲೋ ಬರ್ತ್ ವೇಟ್ ಬೇಬೀಸ್ಗೆ ಪ್ರಿಫರ್ ಮಾಡ್ತೀವಿ. ಅದಕ್ಕೆ ಅದು ಕೊಡೋದಕ್ಕೆ ಯಾವುದೇ ರೀತಿ ಬಟ್ಟೆ ಅವಶ್ಯಕತೆ ಇಲ್ಲ, ಸ್ಕಿನ್ ಇಂದ ಸ್ಕಿನ್ ಕಾಂಟ್ಯಾಕ್ಟ್. ಸೊ ಒಂದ್ ಫ್ರಾಗ್ ಪಿಟ್ ಪೊಸಿಷನ್ ಅಂತ ಹೇಳ್ತೀವಿ. ಮಗುನ ಹಿಂಗ್ ಉಲ್ಟಾ ಮಲಗಿಸಿ ತಲೆನ ಒಂದ್ ಸೈಡ್ಗೆ ಹಿಂಗೆ ಮಲಗಿಸ್ತೀವಿ ನಾವು ಮಗುನ. ಸೊ ಮದರ್ ಟೆಂಪರೇಚರ್ ಇಂದ ಬೇಬಿಗೂ ಕೂಡ ಕಾಫ್ ಬರೋದ್ರಿಂದ ಮಕ್ಳು ಟೆಂಪರೇಚರ್ ಮೇಂಟೈನ್ ಆಗುತ್ತೆ. ಮತ್ತೆ ಈ ಪ್ರೀಟರ್ಮ್ ಬೇಬೀಸ್ಗೆ ಕೆಲವೊಮ್ಮೆ ಏಪ್ನಿಯಾ ಅಂತ ಹೇಳ್ತೀವಿ. ಏಪ್ನಿಯಾ ಅಂದ್ರೆ ಸಡನ್ ಆಗಿ ಉಸಿರಾಟ ಸೆಷನ್, ಉಸಿರಾಟ ಹೋಲ್ಡ್ ಆಗ್ತಾ ಇರುತ್ತೆ. ಸೊ ಈ ಮದರ್ಸ್ ಬ್ರೀದಿಂಗ್ ಇಂದ ಆ ಏಪ್ನಿಯಾ ಆಗೋ ಚಾನ್ಸ್, ಸಂಭವಗಳು ಕಮ್ಮಿ ಇರುತ್ತೆ ಪ್ರೀಟರ್ಮ್ ಬೇಬೀಸ್.
ಕಡಿಮೆ ಆಗತ್ತೆ, ಹೌದು ಹೌದು.
ಮತ್ತೆ ವೇಟ್ ಗೇನ್ ಚೆನ್ನಾಗಿರುತ್ತೆ, ಯಾಕಂದ್ರೆ ಅವರಲ್ಲಿ ಆ ಫ್ಯಾಟ್ ಟೆಂಪರೇಚರ್ ಮೇಂಟೈನ್ ಮಾಡಕ್ಕೆ ಕ್ಯಾಲೋರೀಸ್ ಯುಟಿಲೈಸ್ ಆದಾಗ ವೇಟ್ ಗೇನ್ ಆಗಲ್ಲ. ಬಟ್ KMC ಕೊಡೋದ್ರಿಂದ ವೇಟ್ ಗೇನ್ ಚೆನ್ನಾಗಾಗುತ್ತೆ, ಮತ್ತೆ ಇನ್ಫೆಕ್ಷನ್ ರೆಡ್ಯೂಸ್ ಆಗುತ್ತೆ. ಯಾಕಂದ್ರೆ ನಮ್ದು ಮದರ್ ಸ್ಕಿನ್ ಫ್ಲೋರಾ ಇರುತ್ತಲ್ಲ ಮೇಡಮ್, ಸೊ ಅದು ಕೂಡ ಬೇಬಿಗೆ ಹೆಲ್ಪ್ ಮಾಡುತ್ತೆ, ನಾರ್ಮಲ್ ಒಳ್ಳೆ ಬ್ಯಾಕ್ಟೀರಿಯಾ ಟ್ರಾನ್ಸ್ಫರ್ ಆಗಿ.
ಓಕೆ ಓಕೆ ಅಂದ್ರೆ ಈ ಮದರ್ ಕೇರ್ ಅನ್ನ ನೀವು ಕ್ಯಾಂಗ್ರೂ ಮದರ್ ಕೇರ್ ಅಂತ ಮಾಡಿದ್ವಿ. ಅಂದ್ರೆ ಕ್ಯಾಂಗ್ರೂ ಹೇಗೆ ತನ್ನ ಮರಿ ನೋಡ್ಕೊಳುತ್ತೋ ಹಾಗೆ ಈ ತಾಯಂದ್ರು ಕೂಡ ತಮ್ಮ ಮಗುನ ನೋಡ್ಕೋಬೇಕು ಅಂತ. ಅಂದ್ರೆ ತಾಯಿ ಟೆಂಪರೇಚರೇ ವಾರ್ಮರು, ತಾಯಿ ಶರೀರನೇ ವಾರ್ಮರು, ಸೊ ತಾಯಿದನೇ ಎಲ್ಲ ಇದು ಅಂತ. ಅಂದ್ರೆ ತಾಯಿ ಹತ್ರ ಎಷ್ಟಿರುತ್ತೋ ಅಷ್ಟು ಅದಕ್ಕೆ ಬೆಳವಣಿಗೆ, ತೂಕ ಹೆಚ್ಚಾಗತ್ತೆ ಅಂತ ಹೇಳ್ತೀರಿ. ಆದ್ರೆ ಆ ಪುಟ್ಟ ಮಗುಗೆ ಆ ಹಾಲನ್ನ, ಅಂದ್ರೆ ಮೊಲೆ ಹಾಲನ್ನ ಸಕ್ ಮಾಡೋದೇ ಒಂದು ಎಕ್ಸರ್ಸೈಸ್ ಇದ್ದಂಗೆ. ಯಾಕಂದ್ರೆ ಅದು ಸಕ್ ಮಾಡಕ್ಕೆ ತುಂಬಾ ಶ್ರಮ ಬೇಕಾಗತ್ತೆ, ಎನರ್ಜಿ ಬೇಕಾಗತ್ತೆ. ಇಂಥ ಪುಟ್ಟ ಮಕ್ಕಳಿಗೆ ಆಗದೆ ಇದ್ದಾಗ ನೀವ್ ಹೇಗ್ ಮಾಡ್ತೀರಿ? ಅದನ್ನ ಹೇಗ್ ಕಲ್ಸ್ಕೊಡ್ತೀರಿ ತಾಯಂದ್ರಿಗೆ?
ಸೊ ಒಂದ್ ಲೆಸ್ ದೆನ್ 30 ವೀಕ್ಸ್ ಇರೋ ಮಕ್ಳಿಗೆ ನಾವು ಟ್ಯೂಬ್ ಹಾಕ್ತಿವಿ ಈಸೋಫೇಗಸ್ಗೆ, NG OG tube, orogastric tube ಅಂತ ಹೇಳ್ತೀವಿ. ಆ ತಾಯಿ ಎಕ್ಸ್ಪ್ರೆಸ್ ಮಾಡಿ ನಮ್ಗೆ ಹಾಲ್ನ ಕೊಡ್ಬೇಕು. ಸೊ ಅದನ್ನ ಟ್ಯೂಬ್ ಮೂಲಕ ನಮ್ಗೆ ವೇಟ್ ಪ್ರಕಾರ ಇಷ್ಟು ಕ್ಯಾಲ್ಕುಲೇಷನ್ ಅಮೌಂಟ್ ಅಂತ ಇರುತ್ತೆ. ಸೊ ಆ ಟ್ಯೂಬ್ ಫೀಡಿಂಗ್ ಮೂಲಕ ನಾವು ಹಾಲ್ನ ಕೊಡ್ತೀವಿ. ಅಷ್ಟೊತ್ತು ಆಲ್ರೆಡಿ ನಾವು 29 ವೀಕ್ಸ್, 30 ವೀಕ್ಸ್ ಅಷ್ಟೊತ್ತಿಗೆ NNS ಅಂತ ನಾವು ಸ್ಟಾರ್ಟ್ ಮಾಡಿರ್ತೀವಿ. ಅಂದ್ರೆ ಎಂಪ್ಟಿ ಬ್ರೆಸ್ಟ್ ಸಕಿಂಗ್. ಅಂದ್ರೆ ತಾಯಂದ್ರು ಹಾಲ್ನ ಎಕ್ಸ್ಪ್ರೆಸ್ ಮಾಡಾದ್ಮೇಲೆ ಎಂಪ್ಟಿ ಬ್ರೆಸ್ಟ್ ಮೇಲೆ ಮಕ್ಕಳನ್ನ ಹಾಕಿ ಅದು ಸ್ಟಿಮ್ಯುಲೇಷನ್ ಸ್ಟಾರ್ಟ್ ಮಾಡಿರ್ತೀವಿ. So, empty breast
ಅಂದ್ರೆ ಈ ಸಿಮ್ಯುಲೇಷನ್ ಅಂತಂದ್ರೆ ಆ ಮೊಲೆ ಹಾಲ್ ಕುಡ್ದಾಗೆ ಅದು ಲೊಚ ಲೊಚ ಅಂತ ಮಾಡ್ಬೇಕು. ಆದ್ರೆ ಅಲ್ಲಿ ಹಾಲ್ ಬರೋದಿಲ್ಲ.
ಬಟ್ ಅದು ಪ್ರಾಕ್ಟೀಸ್ ಮಾಡ್ದಂಗೆ. ಅಂದ್ರೆ ಈಗ ನಾವು ಎಕ್ಸರ್ಸೈಸ್ಗೆ ವಾರ್ಮಿಂಗ್ ಅಪ್ ಮಾಡ್ದಂಗೆ, ಹಾಲು ಕುಡಿಯೋದನ್ನ ಕಲಿಯಕ್ಕೆ ಇದು ವಾರ್ಮಿಂಗ್ ಅಪ್ ಮಾಡ್ದಂಗೆ ಮಗುಗೆ.
ಸೊ NNS ನ ಸ್ಟಾರ್ಟ್ ಮಾಡಾದ್ಮೇಲೆ ನಮ್ಗೆ ಪಲಡಾ ಫೀಡ್ಸ್ ರೀಚ್ ಆಗಕ್ ಈಸಿ ಆಗುತ್ತೆ. ಒಳ್ಳೆನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಒಂದ್ ಅವ್ರಿಗೆ ಸಕಿಂಗ್ ಮತ್ತೆ ಸ್ವಾಲೋಯಿಂಗ್ ಕೋಆರ್ಡಿನೇಷನ್ ಅಷ್ಟೊತ್ತಿಗೆ ಬರುತ್ತೆ, 32 weeks, 33 weeks. ಆಮೇಲಿಂದ ನಾವು ಡೈರೆಕ್ಟ್ ಫೀಡಿಂಗ್ ಪ್ಲಸ್ ಪಲಡ ಫೀಡ್ಸ್ ಎರಡು ಇದ್ ಮಾಡ್ತೀವಿ.
ಓಕೆ. ಈ ಕೊಲೆಸ್ಟ್ರಮ್ ಅಂದ್ರೆ ಏನು? ಗಿಣ್ಣದ ಹಾಲಿದೆ ಅಲ್ಲ, ಅದ್ರ ಮಹತ್ವ ಹೇಳಿ ನಮ್ಗೆ.
ಕೊಲೆಸ್ಟ್ರಮ್ ಅಂದ್ರೆ ಕನ್ನಡದಲ್ಲಿ ಚಿನ್ನ ಅಂತ ಕರೀತಾರೆ. ಸೊ ಅದು ಸ್ಟಾರ್ಟಿಂಗ್
ಅಮೃತ.
ಅಮೃತ, ಚಿನ್ನ. ಯೆಲ್ಲೋ ಕಲರ್ ಇರುತ್ತೆ, ಅದು ಚಿನ್ನದ ಬಣ್ಣನೇ ಇರುತ್ತೆ ಕೊಲೆಸ್ಟ್ರಾಲ್.
ಸರಿ ಸರಿ ಸರಿ.
ಸೊ ಈ ಸ್ಟಾರ್ಟಿಂಗ್ ಬರೋ ಹಾಲು ಕೆಲವೊಮ್ಮೆ ಯೆಲ್ಲೋ ಕಲರ್, ಕೆಲವೊಮ್ಮೆ ಸ್ವಲ್ಪ ಬ್ಲಡ್ ಟಿಂಜ್ಡ್ ಆಗಿರುತ್ತೆ. ಒಂದ್ ಪದ್ಧತಿ ಏನಂದ್ರೆ, ಅದು ಬ್ಲಡ್ ಟಿಂಜ್ ಅಂದ್ರೆ ಕೆಟ್ಟ ಹಾಲು, ಬಿಸಾಡ್ ಬಿಡೋಣ ಅಂತ ಕೆಲವರು ಮಾಡ್ತಾರೆ. ಆ ರೀತಿ ಮಾಡೋ ಅಗತ್ಯ ಇಲ್ಲ. ಅದು ನೀವ್ ಚಿನ್ನನ ನಿಮ್ ಮಗುಗ್ ನೀವ್ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಕೊಡೋದಕ್ ಸಾಧ್ಯನೇ ಇಲ್ಲ. ಬಹಳ ಇಂಪಾರ್ಟೆಂಟ್ ಅದು. ಯಾಕಂದ್ರೆ ಅದ್ರಲ್ಲಿ ವೈಟಮಿನ್ ಎ, ವೈಟಮಿನ್ ಕೆ ಮತ್ತೆ ಇಮ್ಯುನೋಗ್ಲಾಬುಲಿನ್ಸ್ ಇವು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಮಕ್ಳಿಗೆ ಬೇಕಾಗಿರೋದೇ ಇಮ್ಯುನೋಗ್ಲಾಬುಲಿನ್ಸ್, ರೋಗ ನಿರೋಧಕ ಶಕ್ತಿ, ಸ್ಟಾರ್ಟಿಂಗ್ ಇನ್ಫೆಕ್ಷನ್ ಇಂದ ಪ್ರೊಟೆಕ್ಷನ್ ಮಾಡಕ್ಕೆ. ಸೊ ಅದು ಒಂದ್ ಸ್ಟಾರ್ಟಿಂಗ್ 2 to 3 days ತನಕ ಬರುತ್ತೆ. ಅದು ಫ್ಯೂ ಡ್ರಾಪ್ಸ್ ಅಲ್ಲಿ ಇರುತ್ತೆ. ಬಟ್ ಆ ಫ್ಯೂ ಡ್ರಾಪ್ಸ್ ನಿಮ್ ಮಗುಗೆ ಎನಫ್. ಯಾಕಂದ್ರೆ ಸ್ಟಾರ್ಟಿಂಗ್ ಮಕ್ಳು ಹುಟ್ಟಿದಾಗ ಇಷ್ಟೇ ಇರುತ್ತೆ ಸ್ಟಮಕ್ ಕೆಪಾಸಿಟಿ, ಒಂದ್ ಚೆರಿ ಸೈಜ್ ಡೇ 1. ಅದ್ರ 5 ml ಅಷ್ಟೇ ಅದ್ರ ಕೆಪಾಸಿಟಿ, 5 to 7 ml. Next ಮೂರನೇ ದಿನ ಅಷ್ಟೊತ್ತಿಗೆ ಸ್ವಲ್ಪ ದೊಡ್ಡದಾಗುತ್ತೆ. ನೆಕ್ಸ್ಟ್ ಏಳನೇ ದಿನದಷ್ಟೊತ್ತಿಗೆ ಏಪ್ರಿಕಾಟ್ ಸೈಜ್ ಅಂತ ಹೇಳ್ತೀವಿ. ಅವಾಗ ಒಂದ್ 30ರಿಂದ 40 ml capacity. So nature ಹಂಗೆ ಮಾಡಿದೆ, starting 2-3 days few drops ಬರೋ ಹಾಲೇ ಸ್ಟಮಕ್ ಕೆಪಾಸಿಟಿ ಮಗುದು. ಸೊ ಅಷ್ಟೇ ಹಾಲ್ ಸಾಕು. ಬೇರೆಯವ್ರು ಏನ್ ಮಾಡ್ತಾರೆ, ಕೆಲವೊಮ್ಮೆ ಎಕ್ಸ್ಟ್ರಾ 20 ml, 30, ಮಗು ಮತ್ತೆ ವಾಮಿಟ್, ಅದಕ್ಕೆ ಒಂದಷ್ಟು ಮೆಡಿಸಿನ್ಸ್ ಹಾಕು. ಸೊ ಅಗತ್ಯ ಇಲ್ಲ, ಸಾಕು ಮಗುಗೆ.
ಮಾಡ್ಬಾರ್ದು. ಅದು ವಾಮಿಟು ಕಕ್ತಾ ಇರೋದಕ್ಕೆ ಕಾರಣ ಅಂದ್ರೆ ಹೊಟ್ಟೆ ಚಿಕ್ಕದಾಗಿರುತ್ತೆ, ಅದು ಹೊರಗಡೆ ಬರ್ತಾ ಇರುತ್ತೆ. ಹಾಗಾಗಿ ಅದು ಕಕ್ಕತಲ್ಲ ಅಂತ ಮತ್ತೆ ಕುಡ್ಸೋದ್ ಬೇಕಾಗಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ.
ಸಾಕು, ಫ್ಯೂ ಡ್ರಾಪ್ಸ್ ಅಂದ್ರೆ ನಮ್ಗೆ ಮಗು ನಾರ್ಮಲ್ ಆಗಿದ್ರೆ, ಶುಗರ್ಸ್ ಎಲ್ಲ ಮೇಂಟೈನ್ ಆಗ್ತದ್ರೆ, ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂದ್ರೆ it's more than enough. Colostrum ಬರೋದು few drops. But every 2 hours feed ಮಾಡ್ತಾ ಇರ್ಬೇಕು ಅಷ್ಟೇ.
Okay okay
That's very important.
Thank you very much, Hema. ಎಷ್ಟು ಸರಳವಾಗಿ, ಎಷ್ಟು ಸುಂದರವಾಗಿ ಆ ಪುಟ್ಟ ಮಕ್ಕಳಿಗೆ ಹಾಲು ಕುಡಿಸೋದು, ಬೆಚ್ಚಗಿಟ್ಕೊಳ್ಳೋದು, ಅಂದ್ರೆ ಟೆಂಪರೇಚರ್ ಇಟ್ಕೊಂಡು ಅದ್ರ ತೂಕ ಬೆಳೆಯೋ ಹಾಗೆ ಮಾಡೋದನ್ನ ತಿಳಿಸ್ಕೊಟ್ರಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
Thank you, madam. Thank you, thank you so much.
Okay.